ನಮಸ್ಕಾರ ಪ್ರೇಕ್ಷಕ ಬಂಧುಗಳೇ, ಹೇಗಿದ್ದೀರಿ? ನಾನು Kannada kasturi. ಇವತ್ತಿನ ವಿಡಿಯೋ ಹೈಡ್ ಆದವರ ಬಗ್ಗೆ, ಅಂದರೆ ಯೂಟ್ಯೂಬ್ನಲ್ಲಿ ಹೈಡ್ ಆಗಿರ್ತಾರಲ್ವ ಅವರ ಬಗ್ಗೆ ಆಗಿದೆ. ನನ್ನ ಚಾನಲ್ನಲ್ಲಿ ಮೊದಲ ಬಾರಿ ಈ ವಿಡಿಯೋ ನೋಡಲಿಕ್ಕೆ ಬಂದರೆ ನನ್ನ ಚಾನಲನ್ನು subscribe ಮಾಡಿಕೊಂಡು ಬೆಲ್ ಐಕನ್ನ ಒತ್ತಿಟ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಆಲ್ರೆಡಿ subscribe ಆದವರಿಗೆ ವಿಡಿಯೋ ನೋಡಿ ಶೇರ್ ಮಾಡಿ. ಇದು ಬಹಳ ಉಪಯೋಗದ ವಿಡಿಯೋ ಎಲ್ಲರಿಗೂ, ಅಂದರೆ ಯಾರ್ಯಾರು ಕ್ರಿಯೇಟರ್ ಇದ್ದೀರಿ ಎಲ್ಲರಿಗೂ ಉಪಯೋಗದ ವಿಡಿಯೋ, ಆಯಿತಾ? ಬನ್ನಿ ಹಾಗಾದರೆ ಬಹಳ ಲೇಟ್ ಮಾಡೋದೇ ಬೇಡ. ಈಗ ನಾನು ಯೂಟ್ಯೂಬ್ಗೆ ಹೋಗ್ತಾ ಇದ್ದೇನೆ. ನನಗೆ ಇಲ್ಲಿ ಯಾರ್ದು ಹೈಡ್ ಆಗಿಲ್ಲ, ಆದರೂ ಕೂಡ ಒಂದು ಚಾನಲನ್ನು ತಗೊಂಡೋಗಿ ನಿಮಗೆ ಅಲ್ಲಿ ತೋರಿಸ್ತೀನಿ, ಆಯಿತಾ? ನೋಡೋಣ. ಈಗ ಸಂಧ್ಯಾ ಸಿಸ್ಟರ್ದೇ ತಗೊಳ್ಳೋಣ, ಆಯಿತಾ? ಅವರ ಚಾನಲ್ಗೆ ಹೋಗ್ತೀನಿ. ಅವರ ಚಾನಲ್ ಕಡೆ ಹೋದ್ಮೇಲೆ ಅವರ ಚಾನಲಲ್ಲಿ ಒಳ್ಳೆಯ ಒಳ್ಳೆಯ ವೀಡಿಯೋಗಳು ಬರ್ತವೆ. ಈಗ ನೀವು ಆ ಹಾಡುಗಳನ್ನು ನೋಡ್ಬೋದು, ಕೇಳ್ಬೋದು. ನೋಡಿ, ಈಗಷ್ಟೇ ಅವ್ರು ಹತ್ತೊಂಬತ್ತು ಗಂಟೆಯಿಂದ ಐದುನೂರು ಬಂದಿದೆ ವ್ಯೂ, ಆಯಿತಾ? ಈ ರೀತಿಯ ಎಲ್ಲ ವೀಡಿಯೋಗಳು ಇವ್ರ ಚಾನಲಲ್ಲಿ ಇದ್ದಾವೆ, ನೋಡ್ಬೋದು. ಆದರೆ ನಾನು ಮೇಲ್ಬದಿಗೆಯಲ್ಲಿ ನೋಡಿ ಮೂರು ಪಾಯಿಂಟ್ ಇದ್ದಲ್ಲಿ ಟಚ್ ಮಾಡಿದಾಗ ಶೇರ್ ಆಪ್ಷನ್ ಬರುತ್ತಲ್ವ, ಇಲ್ಲಿಯ ಈ ಕಾಪಿ ಲಿಂಕನ್ನು ಕಾಪಿ ಮಾಡಿಕೊಂಡು ಈಗ ನನಗೆ ಬೇಕಾಗಿರೋದು ಕ್ರೋಮ್ನಲ್ಲಿ ಹೋಗಬೇಕು. ಕ್ರೋಮ್ನಲ್ಲಿ ಸ್ಟುಡಿಯೋ ಡಾಟ್ ನೋಡಿ ಕೆಳಗೆ ಬಂದಿದೆ studio dot YouTube dot com ಅಲ್ವಾ. ಇಲ್ಲಿ ಇದನ್ನು ಟಚ್ ಮಾಡಿದಾಗ ನಮ್ಮ ಚಾನಲ್ನ ಇಲ್ಲಿ ಓಪನ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಈ ಥರದ ಒಂದು ಓಪನ್ ಬರುತ್ತೆ, ಆಯಿತಾ? ಇದು ನಮ್ಮ ಚಾನಲ್ನ ಪ್ರತಿಯೊಂದು ಸಿಸ್ಟಮ್. ಇಲ್ಲಿ ಕೆಳಗಡೆಗೆ ಬಂದಾಗ ಇಲ್ಲಿ ನೋಡಿ ಒಂದು ಸಿಸ್ಟಮ್ ಇದೆ. ಇದನ್ನು ಈ ರೀತಿ ಟಚ್ ಮಾಡಿದ್ರೆ ಇಲ್ಲಿ ಈ ಥರದೊಂದು ಓಪನ್ ಆಗುತ್ತೆ. ಇಲ್ಲಿ ಜನರಲ್ ಚಾನಲ್, ಅಪ್ಲೋಡ್ ಡಿಪ್ಲೇಷನ್, ಜಾಹೀರಾತು ವರ್ಗ, ಅನುಮತಿಗಳು, ಸಮುದಾಯ ಮಾಡ್ರೇಷನ್ ಅಂತಿದೆಯಲ್ಲ, ಇಲ್ಲಿ ನಮಗೆ ಬೇಕಾಗಿರೋದು ಸಮುದಾಯ ಮಾಡ್ರೇಷನ್. ಇದನ್ನು ಸಣ್ಣ ಬೇಕಾದರೆ ಸಣ್ಣ, ದೊಡ್ಡ ಬೇಕಾದರೆ ದೊಡ್ಡ ಮಾಡ್ಕೊಳ್ಬೋದು. ಇಲ್ಲಿ ನೀವು ಸಮುದಾನ ಸಮುದಾಯ ಮಾಡ್ರೇಷನ್ ಮೇಲೆ ಟಚ್ ಮಾಡಿದ್ರೆ ಈ ರೀತಿಯಾದಂತಹ ಒಂದು ಲಿಸ್ಟ್ ಇಲ್ಲಿ ಓಪನ್ ಆಗುತ್ತೆ, ಆಯಿತಾ? ಈಗ ಇಲ್ಲಿ ಯಾರದ್ದು ಹೆಸರು ಕಾಣ್ತಾ ಇದೆ, ಇದೆಲ್ಲರದು ನಮ್ಮ ಚಾನಲಲ್ಲಿ ನಾನು ಬ್ಲೂ ಕೊಟ್ಟಿರುವಂಥದ್ದು ಇಲ್ಲಿ ಕಾಣ್ತಾ ಇರೋದು, ಆಯಿತಾ? ನೋಡಿ, ಇನ್ನೂ ಇನ್ನೂ ಎಂಬತ್ತೈದು ಇದೆಯಲ್ಲ, ಇದು ಎಲ್ಲದಕ್ಕೂ ಕೊಟ್ಟಿದ್ದೀನಿ ನೋಡಿ. ಆದರೆ ಅವ್ರದ್ದು ಯಾರ್ದು ಇಲ್ಲ, ಅವ್ರದ್ದು ಶೋ ಆಗ್ತಾ ಇಲ್ವ ಅಲ್ವಾ? ಈಗ ನಾನು ಏನು ಮಾಡ್ತೀನಿ ಅಂದರೆ ಈ ಜಾಗದಲ್ಲಿ ಒಂದು ಬಾರಿ ಟಚ್ ಮಾಡ್ತೀನಿ. ಈಗ ನೋಡಿ ಇಲ್ಲಿ ಪಾಯಿಂಟ್ ಬಂತು. ಆವಾಗ ಈ ಲಿಂಕ್ ಏನು ಅಲ್ಲಿಂದ ಕಾಪಿ ತೊಗೊಂಡು ಬಂದಿದ್ದು ಈ ಥರ ನಾನು ಬಿಡ್ತೀನಿ. ಒಂದೆರಡು ಬಾರಿ ಏನಾಗುತ್ತೆ ಇಲ್ಲಿ ನೋಡಿ, ಸಂಧ್ಯಾ ವರ್ಡ್ ಝೋನ್ ಅಂತ ಬಂದಿದೆ, ಅಂದರೆ ಚಾನಲ್ ಹೆಸರು, ಆಯಿತಾ? ಈ ಥರ ಲಿಂಕ್ ಇದ್ದಾಗ ಈ ಹೆಸರು ಬಂದಾಗ ನೀವು ಸಾರಿ ಇನ್ನೊಂದು ಸಾರಿ ಬಿಡ್ತೀನಿ.
ಒಂದು ನಿಮಿಷ, ಒಂದು ಸ್ವಲ್ಪ ಎಲ್ಲ ಬದಿಗೂ ಒಂದೇ ಥರದಲ್ಲಿ ಇರೋದಿಲ್ಲ, ಒಂದು ಸ್ವಲ್ಪ ಸಿಸ್ಟಮ್ ಚೇಂಜ್ ಆಗಿರುತ್ತೆ. ಹ್ಞೂ ಈಗ ನೋಡಿ ಬಂದಿದೆ ಅಲ್ವಾ. ಒಂದು ಅಕ್ಷರನಲ್ಲಿ ನಾನು ಡಿಲೀಟ್ ಮಾಡಿದಾಗ ಇಲ್ಲಿ ಇದು ಬಂದಿದೆ. ಆವಾಗ ಈ ರೀತಿಯಾಗಿ ನಾನು ಅವರ ಹೆಸರನ್ನು ಟಚ್ ಮಾಡಿ ಇಲ್ಲಿಗೆ ಸೇವ್ಗೆ ವಾಪಸ್ ಕೊಡ್ತೀನಿ. ಈಗ ಇವ್ರದ್ದು ಒಳಗಡೆ ಸೇವ್ ಆಗಿದೆ. ಈ ಸೇವ್ ಆಪ್ಷನ್ಗೆ ನಾನು ಈ ಥರ ಕೊಡ್ತೀನಿ. ಈ ಥರ ಸೇವ್ ಆದರೆ ಅವರಿಗೆ ಆಮೇಲೆ ಇಲ್ಲಿ ನೋಡಿ ಕೆಳಗಡೆಗೆ ಬಂತು ಹೋಯಿತು ಅಂತ ಕಾಣುತ್ತೆ, ಸೇವ್ ಆಗಿದೆ ಅಂತ ಬಂದಿದೆ. ಈ ರೀತಿ ಮಾಡೋದ್ರಿಂದ ಅವರು ಹೊಸದಾಗಿ ನಿಮಗೆ ಮೆಸೇಜ್ ಮಾಡಿದ್ರೆ ಮೆಸೇಜುಗಳು ಶೋ ಆಗ್ತವೆ. ಅಂದರೆ ಯಾರು ಕಮೆಂಟ್ ಮಾಡ್ತಾರೆ ಆ ರೀತಿ ಶೋ ಆಗುತ್ತೆ. ಆಮೇಲೆ ನೀವು ಹೊರಗಡೆ ಬಂದು ಕ್ಲೀನಾಗಿ ಮತ್ತೆ ಅವರಿಗೆ ಹೇಳಿದರೆ, ಬಂದು ನೋಡಿ ಒಂದು ಮೆಸೇಜ್ ಮಾಡಿ ಅಂದರೆ ಅವರಿಗೆ ನಿಮ್ಮ ಮೆಸೇಜ್ ಶೋ ಆಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ಹೈಡಿಂದ ದೂರವಾಗುವಂತಹ ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಬೋದು. ಇದು ಬಹಳಷ್ಟು ಒಳ್ಳೆಯದಿಗೆ, ಅಂದರೆ ಯಾರ್ಯಾರಿಗೆ ಈಗ ಸಮಸ್ಯೆ ಆಗ್ತಾಯಿದೆ ಎಲ್ಲರಿಗೂ ಉಪಯೋಗ ಆಗುವಂಥದ್ದು. ನೀವು ಪ್ರತಿಯೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡಿ ತಿಳಿಸಬೇಕು. ಹಾಗೆಯೇ ನೀವು ಕೂಡ ಪೂರ್ತಿಯಾಗಿ ನೋಡಿ ಮತ್ತೊಬ್ಬರಿಗೆ ಶೇರ್ ಮಾಡಬೇಕು. ಇದರಿಂದ ಬಹಳಷ್ಟು ಜನರಿಗೆ ಉಪಯೋಗ ಆಗಿದೆ. ನಾನಂತೂ ನೈಂಟಿ ಪರ್ಸೆಂಟ್ ಎಲ್ಲದನ್ನು ಮಾಡಿ ಯಶಸ್ವಿ ಕಂಡಿದ್ದೇನೆ ಈ ಟ್ರಿಕ್ ಮೇಲೆ. ನಾನು ನಿಮಗೆ ಇದನ್ನು ಅದಕ್ಕಾಗಿ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು subscribe ಮಾಡಿಕೊಂಡು ಲೈಕ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Kannada kasturi bro Raghavendra Krishna ಶೆಟ್ ಕಡೆಯಿಂದ ಕರ್ನಾಟಕದ ಕುಲಕೋಟೆಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಧನ್ಯವಾದ.